ಒಂದೇರಲ್ಲಿ ಏನು ಈ ಕಡೆ ಗೆಲ್ಲದ, ಸ್ವಲ್ಪ ಈ ಕಡೆ ಗೆಲ್ಲ.
ಹಿಡ್ಕೊ. ಸಿಕ್ಕಾಪಟ್ಟೆ ನಾಚಿಕೆ ಆಯ್ತು ಅದು ನಂಗಂತೂ. ಹೋಗಕ್ಕೆ ಒಂಥರ ನಾಚಿಕೆ.
ನಾನ್ ಕುಡ್ಸಿ ಎಲ್ಗ್ ಹಾಕ್ತಿದಿ, ಎಲ್ಗೆ ಎತ್ತಾಕ್ತಿದಿ?
ಓಹೋ, ಜ್ಞಾನವಿ ನೋಡಕ್ಕೆ ಹೆಂಗ್ ಬಂದಿದೆ ಹುಡ್ಕೊಂಡು ನೋಡಕ್ಕೆ. I had in my heart, baby, I just want. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ. ತಾಯಿಯ ಅಪ್ಪುಗೆ.
ಕೆಲಸ ಆಯ್ತು ನಿಮ್ ಕಾಲಲ್ಲಿ ಬಂದೆ.
ಲೋ, ಎಲ್ಲ ಬೆಳಗ್ಗೆ ನೀರೇಂಜು ಬರ್ಸ್ತಿದ್ಯೆ ಅಮ್ಮ? ಯಾಕಮ್ಮ ಬಿರಿಯಾನಿ ಮಾಡಕ್ ಹೋದೆ ಅವಾಗ್ಲೇ?
ಇನ್ನೇನ್ ಮಾಡ್ಬೇಕಾಯ್ತು?
ನಾನ್ ಮಾಡವ ಅಂತಿದ್ದೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹಾ.
ನಿಜವಲ್ವೇ, ಇವತ್ತು ಬ್ಲಾಗ್ ಅದೇ ಮಾಡವ ಅಂತಿದ್ದಿದ್. ನೀ ನೋಡ್ರಿ, ನೀನೇ ಮಾಡ್ಬಿಟ್ಟಿದ್ಯಲ್ಲ.
11 ಗಂಟೆಗೆ ಬಂದ್ಬಿಟ್ಟು ಮತ್ತೆ ತಿನ್ನೋದ್ ಯಾವಾಗ, ನೀನ್ ಮಾಡ್ಕೊಡೋದ್ ಯಾವಾಗ?
ಬೆಳಗಿನ ತಿಂಡಿ ತಿನ್ಕ ಮಧ್ಯಾಹ್ನ ತಿನ್ಬೋದ ಗೈಸ್. ಇವತ್ತು ನಾನು ಎರಡು ವಿಡಿಯೋ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಒಂದು Saying yes to Shashikala video, ಇನ್ನೊಂದು ಕುಕಿಂಗ್ ವಿತ್ ಶಶಿಕಲಾ ಅಂತ. ನೋಡಿದ್ರೆ ನಮ್ಮಮ್ಮ ಒಂದು ವಿಡಿಯೋ ಮುಗಿಸೇ ಬಿಟ್ಟವಳೆ. ಇವಾಗ ಏನ್ ಮಾಡ್ತಿದ್ಯಾ?
ಸಾಂಬಾರು.
ಸಾರು ಮಾಡ್ತಿದ್ಯಾ?
ಏ, ನಿಮ್ಮ ಅಪ್ಪ ತಿನ್ನಲ್ಲ ಅದ್ಕ. ಅಲ್ಲ ಕಳ್ಳ, ಮೊಕ ಉಳ್ಕಂದಲ್ಲ, ಮೊಕ ಉಳ್ಕಂದ್ರೆ ಅಲ್ಲಿ ಉದ್ರೋಗಲ್ಲ ಮುದಾವಿ.
ಗೊಜ್ಜು ಮಾಡಾಯ್ತು.
ಆ ಹೆಂಗ್ ಬಿದ್ದು ಮೊಕಡೆ ಬಿದ್ದದ್ಯಾ?
ಏನೋ ನೀರು. ಖಾಲಿ ಹಿಂಗ್ ಜಾರ್ಬಿಟ್ಟು ಬಿತ್ಕೊಬಿಟ್ಟು ಅಷ್ಟೇ ಕೆಳಕ್ಕೆ ಮೆಟ್ಲು ಕಾಲಿಡಕ್ ಹೋಗ್ಬಿಟ್ಟು.
ಅವು ಜಾರ ತಕಳ ಮಳೆ ಊದ್ರದ್ಕೋದ್ಕೋ ಬಣ್ಣ ಅದು.
ಏನೋ ಮಾಡಕ್ ರಾ ಸರಸುಕು ರಾರ ಮೂವಿ ಬಂದದೆ ಗೈಸ್ ಇವತ್ತು. ಆಪ್ತ ಮಿತ್ರ ಮಕನ ತೊಳೆದಿಲ್ಲ. 11 ಗಂಟೆಗೆ ನಮ್ಮ ಮಟ್ಲಿ ಇವತ್ತು ಬಿರಿಯಾನಿ ಮಾಡದೆ ನಮ್ಮವ್ವ. ಅಮ್ಮ ಮಧ್ಯಾಹ್ನಕಾರ ಮಾಡಯ್ಯಮ್ಮ, ನಾನು ಬಂದ್ ಮಾಡೋನಲ್ಲ.
ಹೇಳ ಇಲ್ಲ ಹಂಗಂತ.
ಮವ್ವ ಇಷ್ಟು ಬೇಗ ಯಾವತ್ತೂ ಮಾಡಿರ್ಲಿಲ್ಲ ಗೈಸ್. ಇವತ್ತೇ ಫಸ್ಟ್ ಟೈಮ್ ನಮ್ಮವ್ವ ಬೆಳಗ್ಗೆನೆ ಬಿರಿಯಾನಿ ಮಾಡ್ಕೊಟ್ಟಿರೋದು. ರಾರಾ ಬಿರಿಯಾನಿ ರಾರಾ. ಓ, ನಮ್ ದಡಿಯ ನೋಡಿ ಗೈಸ್ ಹೆಂಗ್ ತಿಂತವನೆ ದಡಿಯ. ಏನಮ್ಮ?
ನಿಮ್ಮ ಅಪ್ಪ ಇದ್ದಿರ ಬಾತ್ ಮಾಡೋ ತಿಂತಿದ್ದಿಲ್ಲ ಬಿರಿಯಾನಿ. ನಿಮ್ಮ ಅಪ್ಪ ಇಷ್ಟು ಬೆಳಗ್ಗೆನೆ.
ಅಪ್ಪ ಇಲ್ಲ ಇದು.
ನಿಮ್ಮ ಅಪ್ಪ ಮುದುಗ್ ಹೋಗದ.
ಸಾರು ನೀನೇ ಮಾಡ್ದ್ಯಾ? ಯಾವ್ದು ಹೈದರಾಬಾದಿ ಬಿರಿಯಾನಿ ಮಾಡವ ಅಂತ ಯೂಟ್ಯೂಬ್ ಅಲ್ಲಿ ವಿಡಿಯೋ ಎಲ್ಲ ನೋಡ್ಕೊ ಗೊತ್ತಿದ್ದೀನಿ ನಾನು.
ಹೈದ್ರಾಬಾದ್ ಬಿರಿಯಾನಿ ಮಾಡ್ತೀನಿ.
ಇಂಡಿಯನ್ ಮಾಮ್ಸ್ ಬಿ ಲೈಕ್, ಬೆಳಗ್ಗೆ ಆದ್ರೂ ಬೆಳಗ್ಗೆ ತಿಂಡಿಗೂ ಬಿರಿಯಾನಿ, ಮಧ್ಯಾಹ್ನ ತಿಂಡಿ, ಮಧ್ಯಾಹ್ನ ಊಟಕ್ಕೂ ಬಿರಿಯಾನಿ, ನೈಟ್ ಲಂಚ್ಗೂ ಬಿರಿಯಾನಿಯ. ಏನ?
ಮಂಗಳವಾರ ಮಾಡು ತಿಂತೀವಿ,
ಮಂಗಳವಾರ ಗೈಸ್, ಮಂಗಳವಾರದ ದಿವಸ ಕುಕಿಂಗ್ ವಿತ್ ಶಶಿಕಲಾ.
ಮಾಡು ತಿಂತೀವಿ.
ನಾನೇ ಹೈದರಾಬಾದಿ ಬಿರಿಯಾನಿ ನಾನು ಒಬ್ನೇ ಮಾಡ್ತೀನಿ.
ಚಾನ್ಸೇ ಇಲ್ಲ, ನೋ ವೇ.
ತೊಳ್ಕೊಬರೋದು ಯಾವಾಗ?
ಅಮ್ಮ, ಇವತ್ತು ಒಂದು ವಿಡಿಯೋ ಮಾಡ್ಬೇಕು, Saying yes to Shashikala. ಅಂದ್ರೆ ನೀನ್ ಏನ್ ಹೇಳಿದ್ರು ಅದಕ್ಕೆ ನಾನು ಎಸ್ ಅಂತೀನಿ. ಅಂದ್ರೆ ನೀನ್ ಕಸ ಗುಡ್ಸು ಅಂದ್ರೆ ಕಸ ಗುಡಿಸ್ತೀನಿ. ಆ ಥರ ನೀನ್ ಏನ್ ಹೇಳಿದ್ರು ಆ ಕೆಲಸ ಮಾಡ್ತೀನಿ, ಓಕೆನಾ? ಆ ತರ ಇವತ್ತು ವಿಡಿಯೋ.
ಇವತ್ತು ಯಾವ ಕೆಲ್ಸನೂ ಇಲ್ಲ, ಬೆಳಗ್ಗೆನೆ ಮುಗ್ದೈತಲ್ಲ.
ದುಡ್ಡು ಕೊಡ್ಬೇಕು.
ಬಿರಿಯಾನಿ.
ಒಂದ್ ಪ್ಲೇಟ್ ಬಿರಿಯಾನಿ 100 ರೂಪಾಯಿ.
ಒಂದ್ ಪ್ಲೇಟ್ ಬಿರಿಯಾನಿ 100 ರೂಪಾಯಿ ಕೊಟ್ಬಿಡು, ಕೊಟ್ಬಿಡ್ತೀವಿ ಬಿರಿಯಾನಿಯ, ತಿನ್ಕೊಬಿಡು.
ಚಿಕನ್ ಗೊಜ್ಜು ಬಿರಿಯಾನಿ ಒಂದ್ ಪ್ಲೇಟ್ 100 ರೂಪಾಯಿ.
ಏನ್ ಬೇಕು ನಿಂಗೆ ಚಿನ್ನು?
ನಿಜ, ಬಿರಿಯಾನಿ ಚಿಕನ್ ಗೊಜ್ಜು ಎಲ್ಲಾನು ಮಾಡಿದೀವಿ ನಾವು.
ಒಂದ್ ಪ್ಲೇಟ್ ಬಿರಿಯಾನಿ 100 ರೂಪಾಯಿ, 50 ರೂಪಾಯಿ ಚಿಕನ್.
ಇವ ಯಾರೇ?
ಈಗ ಬೇಕಾ ಬೇಡವಾ? ದುಡ್ಡು ಕೊಟ್ಟೆ ದುಡ್ಡು ಕೊಟ್ಟೆ ಕೊಡಲ್ವಾ?
ಬೇಕಾ ಬೇಡವಾ ಬಿರಿಯಾನಿ? ದುಡ್ಡು ಕೊಟ್ರೆ 100 ರೂಪಾಯಿ ಒಂದ್ ಬಿರಿಯಾನಿ, ಒಂದ್ ಪ್ಲೇಟ್ ಬಿರಿಯಾನಿ.
ಹೇಳು.
ಬೇಕಾ ಬೇಡವಾ? ಗಿಫ್ಟು ಗಿಫ್ಟ್ ಎಷ್ಟು ಬೇಕು ಗಿಫ್ಟು ನಿಂಗೆ? ಮೂಡು.
ಇಲ್ಲಿ ನಾನು ಒಂದು ಕಥೆ ಹೇಳ್ಕೊಡ್ತೀನಿ, ಈಗ ಕುತ್ಕೊಂಡು ಹಾಕಿ ಬಿರಿಯಾನಿ ತಿನ್ನಿ. ಇಲ್ಲಿ ಸರತು ನಿನ್ನಂಗಿದ್ದ ಅಲ್ವಾ, ಚಿಕ್ಕವನಾಗಿದ್ದವನು. ಆಗ ತಿಮ್ಮ ಕೊಡ್ತಾ ಪೋಸ್ಟ್ ಆಫೀಸ್ಗೆ ಹೋಯ್ತಿದ್ದ. ಪೋಸ್ಟ್ ಆಫೀಸ್ಗೆ ಹೋಯ್ತಿರ್ಲೇ ದುಡ್ಡು ಮಡಗಿತ್ತು ಬ್ಯಾಗಲ್ಲಿ. ಪೋಸ್ಟ್ ಆಫೀಸ್ ಬ್ಯಾಗಲ್ಲಿ ದುಡ್ಡು ಕೊಡ್ತಾರಲ್ಲ, ಪಿಂಚಣಿ ದುಡ್ಡ, ಆ ದುಡ್ಡೆಲ್ಲ ತುಂಬ್ಕೊಬಂದು ಬ್ಯಾಗಲ್ಲಿ ಮಡಗಿತ. ಮಡಗಿರ್ತಲೆ ಇವ್ನು ಏನು ಮಾಡೋಣ ಗೊತ್ತಾ? ಸರತು ಚಿಕ್ಕಪ್ಪ ಅವಾಗ ಚಿಕ್ಕವನಲ್ವಾ, ಬ್ಯಾಗು ಎಟುಕಿಸ್ತಿತ್ತು. ನ್ಯಾಗ್ದು ನ್ಯಾಗ್ದು ಬ್ಯಾಗ್ ಎಲ್ಲಾನು ಕೆಡಗ್ಬಿಟ್ಟು ದುಡ್ಡು ಬಿದ್ದೈತಲ್ಲ, ಹಿಂಗೆ ಎರಡ್ ಕೈಲು ಗೋರ್ಕೊಂಡು ಎರಡ್ ಕೈಲು ಎತ್ಕೊಂಡೋಗಿ ಸಟ್ರಂಗಡಿಗ ಕೊಡಕ್ ಹೋಗಿದ. ನಾನು ಇದೇನು ದುಡ್ಡೆಲ್ಲ ಬಿದ್ದೋಗೋದಲ್ಲ ಅಂತ ಹುಡುಕ್ತಾವನಿ. ಇವನು ಅಂಗಡಿಗೆ ಅದು ಯಾರೋ ಹೇಳಿದ್ರು ಬೀದಿಲಿ, ನಿನ್ನ ಮಗ ಎರಡು ಕೈಲು ದುಡ್ಡು ಹಿಡ್ಕೊಂಡು ಸಟ್ರಂಗಡಿ ತಾವ್ ನಿಂತವನೆ ಅಂದ್ರು. ನಾನು ಹೋಗಿ ಒಂದು ಕಡ್ಡಿಯ ತಕೊಂಡು ಚಂದಾಗಿ ಹೊಡೆದು ದುಡ್ಡು ಎತ್ಕೊಂಡ್ಬಂದೆ ಮನೆಯಿಂದ, ದುಡ್ಡು ಎತ್ಕೊಂಡ್ಬಂದೆ ಅಂತ ಹೊಡೆದು ಎಳ್ಕೊ ಬಂದಿವಿ. ಸಟ್ರಂಗಡಿಗೆ ತಕೋಗಿದ ಆಟ ಸಾಮಾನು ತಗೊಬರಕ ಅವನು.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಬಿರಿಯಾನಿ ಯಾಕೆ ತಿಂತಿದ್ಯಾ? ಕೊಡೆ ನಮ್ದು ಬಿರಿಯಾನಿ, ನಮ್ದು ಬಿರಿಯಾನಿ ಮುಚ್ಚ ಕೊಡು. ನನ್ ಬಿರಿಯಾನಿ ಯಾಕೆ ತಿಂತ್ಯಾ? ನನ್ ಬಿರಿಯಾನಿ ಯಾಕೆ ತಿಂತ್ಯಾ? ಚಿನ್ನು, ನಂಗೊಂಚೂರು ತಿನ್ಸುವ ಮಗಳೇ, ನಂಗೊಂಚೂರು ತಿನ್ಸುವ, ಒಂಚೂರು ತಿನ್ಸು, ಒಂಚೂರು ತಿನ್ಸು. ಗೈಸ್, ನಮ್ ಜ್ಞಾನವೇ ತಿನ್ಸಳ ಇಲ್ವೋ ನೋಡಬೇಡಿ. ಕ್ಯೂಟ್ ಹೋದವಿ ಹುಲಿ.
ಡಿಲೀಟ್ ಮಾಡಿರ್ತಾರೆ ಬರೀ.
ಹುಲಿ ಹೆಂಗಿದ್ಯಪ್ಪ? ನಾನು ಗುಮ್ಮಾಡಿ ಗುಮ್ಮ, ನಾನು ಗುಮ್ಮಾಡಿ ಗುಮ್ಮ ಸಾಯಿಸ್ತೀರಲ್ಲ. ನಾನು ಯಾರಂತ ಗೊತ್ತಾನೆ? ನಾನು ಗುಮ್ಮ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನಾನು ಯಾರು ಮತ್ತೆ? ಯಾರು ನಾನು? ನಾನು ಚಿಕ್ಕಪ್ಪ. ಹಿಂಗಂದಲ್ಲ, ಅಷ್ಟಕ್ಕೋಸ್ಕರ ಆದ್ರೂ ನಿಂಗೆ ಗಿಫ್ಟ್ ತಗೊಟ್ಬಿಡ್ತೀನಿ. ಗಿಫ್ಟ್ ತಗೊಳಕ್ ಗಂಟೆ ಬಿಡಲ್ಲ ಇಸ್ಗಳು, ರಣಚಂಡಿ ಆಡ್ಬಿಡ್ತಾಳೆ. ಒಂದ್ ಕಿಸಿ ಕೊಡ. ಮೂರು ಗಿಫ್ಟ್. ಅಯ್ಯೋ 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 ಅಯ್ಯೋ. ಚಿನ್ನ ಮಗ್ಲೆ ಬವ್ವ ನಮ್ ತಾಯಿ. ಗೈಸ್, ಇವತ್ತೊಂದು ಚಾಲೆಂಜ್ ವಿಡಿಯೋ ಏನು ಅಂದ್ರೆ Saying yes to Shashikala video ಮಾಡಕ್ಕೆ ನಮ್ಮ ಅಣ್ಣ ಅವನೇ, ನಮ್ಮ ಅಣ್ಣನ ಜೊತೆ ನಮ್ಮ ಅತ್ತೆ ಮಗ ಅವನೇ. ವಿಡಿಯೋ ಮಾಡಕ್ಕೋಸ್ಕರ ಇವನು ಒಂದೊಂದು ವಿಡಿಯೋದಲ್ಲಿ ಕಾಣಿಸ್ಕೊಬಿಡ್ತಾನೆ ಅನ್ನೋ ರೀಸನ್ಗೋಸ್ಕರ ಮೊಗ ತೊಳ್ಕೊಂಡು ಪಂಕಾಗಿ ರೆಡಿ ಆಯ್ತವನು ಇವಾಗ. ಇವಾಗ ಈ ವಿಡಿಯೋ ಸ್ಟಾರ್ಟ್ ಮಾಡುವ ಸಮಯ. ಶಶಿಕಲಾ ಅಮ್ಮ, ಉಸಿ ಜೋಶಲ್ಲಿ ಇರಮ್ಮ. Saying yes ಅಂದ್ರೆ ಏನಂತ ಗೊತ್ತಾ?
ಏನು?
ನಿನ್ ಗೊತ್ತಿದ್ರೆ ಯಾಕೆ ಹಿಂಗಿರ್ತಿದೆ ತಗೋ ನನ್ ಕತೆ.
ಸೇವಿಂಗ್ ಮಾಡಿಸ್ಕೊಬ ಅಂದ್ರೆ ಗಡ್ಡ ತೆಗ್ಸ್ಕೊಬ ಅಂತ ಹೇಳ್ತಾ ನಮ್ಮವ್ವ. ನಮ್ಮವ್ವನಂತ ಬುದ್ಧಿವಂತವ್ವ. Saying yes to Shashikala ಅಂದ್ರೆ ನೀನ್ ಏನೇ ಹೇಳಿದ್ರು ಅದಕ್ಕೆ ನಾನು ಇಲ್ಲ, ನಾನು ಕೆಲಸ ಮಾಡಲ್ಲ ಅಂತ ಅನ್ನಲ್ಲ. ಇವಾಗ ಗಾಡಿ ತೊಳಿ ಅಂದ್ರೆ ಗಾಡಿ ತೊಳಿಬೇಕು, ಹೆಲ್ಮೆಟ್ ಎತ್ಕೊಬ ಅಂದ್ರೆ ಹೆಲ್ಮೆಟ್ ಎತ್ಕೊ ಬರ್ಬೇಕು. ನೀನ್ ಏನೇ ಕೆಲಸ ಹೇಳಿದ್ರು ಅದ್ ಮಾಡ್ತೀನಿ ನಾನು. ಹೇಳಿದ್ ಮಾತು ಕೇಳಲ್ಲ ಅಂತಿದ್ಯಲ್ಲ.
ಬಾತ್ರೂಮ್ ತೊಳಿ ಫಸ್ಟ್.
ಫಸ್ಟ್ ಬಾತ್ರೂಮ್ ತೊಳಿಬೇಕಂತೆ. ನಮ್ ಜ್ಞಾನವಿ ನೋಡಪ್ಪ, ಅವ್ರಮ್ಮ ತುಪ್ಪ ಹಾಕೊಟ್ಬಿಟ್ಟು ತಿನ್ನು ಅಂದ್ರೆ ಎಲ್ಲ ಮೊಕ್ ಮೆತ್ಕೊಂಡವಳೆ.
ಕರಿ ಅವ್ರ ಅವನ್ ಕರಿ.
ಸ್ಕಿನ್ ಕೇರ್ ನೋಡಿ ಗೈಸ್, ತುಪ್ಪ ಹಾಕತ್ತಾಳೆ ಮೊಕ್ಕೆ. ಗೈಸ್, ಈ ಸೇಯಿಂಗ್ ಎಸ್ ಚಾಲೆಂಜ್ಗೆ ಹೆಲ್ಪ್ ಮಾಡ್ತಾ ಇರೋದು ನಮ್ಮ ಅಣ್ಣ ಮತ್ತೆ ನಮ್ಮ ಅತ್ತೆ ಮಗ ಇವನು ಅಭಿಷೇಕ್. ಏನ್ ಕಳ್ಳೋಡಂಗ್ ನೋಡ್ತಿಲ್ಲ? ಕಳ್ಳ ಕುಂತ ಕುಂತಿದೆ, ಕಳ್ಳ ನೋಡಂಗ್ ನೋಡ್ತಿದ್ದೆ ಹೆಂಗೆ ಲುಕ್ ಕೊಟ್ಕೊಂಡು. ಬಾ ವಿಡಿಯೋ ಇವ್ರಿಬ್ರು ಮಾಡ್ತಾರೆ ಗೈಸ್. ಇವ್ರಿಬ್ರು ದೋಸ್ತರು, ಇಬ್ರು ಇಂಟರ್ವರ್ಟ್ಗಳು, ಮಾತಾಡಲ್ಲ ಜಾಸ್ತಿ. ಇದಂತ
ಅಂದಾಗ ನೀನು ಇದ್ದಾಗ ನಾನು ಅಂತ ಅವ್ರಿಬ್ರು ಇಬ್ರು ಮಾತಾಡಲ್ಲ.
ಕಾಮಿಡಿ ಕಾಮಿಡಿ ಕಾಮಿಡಿ. ಮೊದಲನೇ ಚಾಲೆಂಜ್ ಏನು?
ಫಸ್ಟ್ ಸೀರೆ ಉಟ್ಕೊಂಡ್ ಕೆಲಸ ಮಾಡ್ಸು ಮಾಡು. ಆ ಲಕ್ಷ್ಮಿ ಲಕ್ಷ್ಮಿ ಮನೆಗ ಒಗೆಯಲ್ಲ ಅಂತ ಉಟ್ಕೊಳ್ಳೋ ಅಂತ ಮನೆ ಕೆಲಸ ಸೀರೆ ಉಟ್ಕೊಂಡ್ ಮಾಡಂಗಿದ್ರೆ ಮಾಡಿಲ್ಲ.
ಅಯ್ಯ, ಸೀರೆ ಉಟ್ಕರ. ಸೀರೆ ಉಟ್ಕೋಬೇಕು, ಇಲ್ಲ ಚಾಲೆಂಜ್ ಅನ್ಸ್ಕೊಳಲ್ಲ ಅದು.
ಗೈಸ್, ನಮ್ಮಮ್ಮ ಕೊಡ್ತಿರೋ ಮೊದಲನೇ ಚಾಲೆಂಜ್ ಲಂಗ ನನ್ ಮಗನೇ.
ಇಲ್ಲ, ಲಂಗ ಹಾಕೋ, ಲಂಗ ಹಾಕೋ.
ಗೈಸ್, ಮೊದಲನೇ ಚಾಲೆಂಜ್ ನಮ್ಮಮ್ಮ ಕೊಡ್ತಾ ಇರೋದು ಮನೆ ಕಸ ಗುಡಿಸ್ಬೇಕು, ಅದು ಸೀರೆ ಉಟ್ಕೊಂಡ್ ಗುಡಿಸ್ಬೇಕಂತೆ. ಬನ್ನಿ ಸೀರೆ ಉಟ್ಕೊಂಡ್ ಬರಲ್ಲ, ಎಲ್ಲ ಒಂದ್ ಸೀರೆ ಕೊಡ್ಬಮ್ಮ. ರೇಷ್ಮೆ ಸೀರೆನೇ, ರೇಷ್ಮೆ ಸೀರೆನೇ ಕೊಡ್ಬೇಕು.
ಓ
ಬರೀ ಸೀರೆ ಉಟ್ಕೊತೀನಿ ಅಂತ.
ಹಳ ಪಳ ಸೀರೆಗಳು ಕೊಟ್ರೆ ಇಲ್ಲ. ನಮ್ಮ ಅಮ್ಮನ್ ಖುಷಿ ನೋಡಿ ಗೈಸ್.
ಲಂಗ ಕೊಡು, ಲಂಗ ಕೊಡುವಮ್ಮೆ.
I ಕೊಡಕ್ಕಂತೆ
ಲಂಗನ ನೈಟಿನ, ಲಂಗನ ನೈಟಿನ ಕೊಡುವ. ಅದೇ ಸರಿ ಅಲ್ವಾ? ಈಸಿಯಾಗಿ ಹಾಕೋಬೋದು.
ಅಭಿ ಅಭಿ ಗರ್ಕ ನೋಡ್ತಾವೆ ಉಟ್ಕೊಂಡು.
ಅಮ್ಮ ಹೆಂಗ್ ಉಟ್ಕೊಳ್ಳೋದು ಹೇಳ್ಕೊಡೋದು. ಆಮೇಲೆ ಸೇಯಿಂಗ್ ಎಸ್ ಅಂದ್ರೆ ನೀನ್ ಪೂರ್ತಿ ಮಾಡ್ಸಂಗಿಲ್ಲ. ಇವಾಗ ಟೈಮ್ ಎಷ್ಟು ಗಂಟೆ ಅಂದ್ರೆ 12 ಗಂಟೆ 43 ನಿಮಿಷ. 1 ಗಂಟೆ ಟೈಮು ನಮ್ಮಮ್ಮ ಏನ್ ಹೇಳುತ್ತೆ ಅದೆಲ್ಲ ಕೆಲಸನ ಮಾಡ್ತೀನಿ. 12:43ರಿಂದ ಒಂದು 2 ಗಂಟೆ ಗಂಟೆ ಮಾಡ್ತೀನಿ. 1.15 ಗಂಟೆ ಟೈಮ್ ನಮ್ಮಮ್ಮ ಏನ್ ಕೆಲಸ ಹೇಳುತ್ತೆ ಅವೆಲ್ಲ ಮಾಡ್ತೀನಿ. ಇವಾಗ ಬನ್ನಿ ಸೀರೆ ಉಟ್ಕೊಳಮ್ಮ.
A few moments later.
Guys, ಅಣ್ಣ ಸೀರೆ ಹೆಂಗ್ ಕಾಣಿಸ್ತಾನೆ ಕಮೆಂಟ್ ಮಾಡಿ.
ಓ ಯಾರು ಸರತು ನೋಡು, ಸರತು ನೋಡಲಿ.
ಬರ್ರಿ ನನಗೆ ನೋಡು.
ಎಕ್ಸ್ಪ್ರೆಷನ್ ನೋಡಲ್ಲ ಅಮ್ಮ. ಇದೇ ಇಷ್ಟೊಂದು ಯಾವಾಗದೆ?
ನಾನ್ ಕುಡ್ಸಿ ಎಲ್ಗ ಹಾಕ್ತಿದಿ, ಎಲ್ಗೆ ಎತ್ತಾಕ್ತಿದಿ?
ಹಾ, ಒಂದ್ ಗಂಟೆ
ಹಂಗ್ ಮಾಡಿದ್ರೆ ಸರತು ಸರಿ.
ಅಯ್ಯ, ಚೇರ್ ಎಲ್ಲ ಆ ಕಡೆಗೆ ಎದ್ ಮಡಗ್ಲಾ? ಇದೆಲ್ಲ ಟಿಪ್ಪ ಎಲ್ಲ ಆ ಕಡೆ ತಳ್ಳ, ಈ ಕಡೆ ಕಸ ಎಲ್ಲ ಮುಗಿಸ್ಲೇ.
ಇಲ್ಲಿ ಸೈಡಿಂದ ಎಲ್ಲ ಗುಡ್ಸು,
ಏನು ಮಗಳೇ ಬಸ್ ಹೆಲ್ಪ್ ಮಾಡ್ಬೋವಾ?
ಇಲ್ಲಿಂದ ಗುಡ್ಸು ಎಲ್ಲ ನೀಟಾಗಿ ನೋಡಿಲಿ ಎಲ್ಲ ಗುಡ್ಸು.
ಅಮ್ಮ ಎಂತ ಚಾನ್ಸ್.
ನೀಟಾಗಿ ಕುಡಿಸ್ಬೇಕು, ಅವ್ನ ಕಡೆ ಕೈಲಿ ಕುಡ್ಸಂಗಿಲ್ಲ.
ಇದೇನು ಸೀರೆ?
ರೈಟ್ ಹ್ಯಾಂಡಲ್ ಕುಡಿಸ್ಬೇಕು, ಲೆಫ್ಟ್ ಹ್ಯಾಂಡಲ್ ಕುಡ್ಸಂಗಿಲ್ಲ.
ಏಯ್, ನೀನ್ ಹೇಳಂಗಿಲ್ಲ ಗಂಡೆ.
ನನ್ಗೆ ಹೇಳೊಮ್ಮೆ, ನಾನು ಹೇಳ್ತೀನಿ ಬಿಡ, ಮಮ್ಮಿ ಹೇಳೋದು ಹೇಳಲ್ಲ.
ಬೇಡ ಬೇಡ ಬೇಡ.
A few moments later.
ಇವಾಗ ಕರೆಕ್ಟ್ ನನಗೆ ಇವಾಗೆಲ್ಲ ಫ್ರೀ ಆಗುತ್ತೆ ಸೀರೆ ಉಟ್ಕೊಳ್ಳೋಕೆ. ಕಲ್ಪನಾ.
ಬೊಮ್ಮ ಏ ಇಚ್ಕೊಳ್ಳ.
ಹೆಂಗ್ ಕಾಣಿಸ್ತಿದ್ದೀನಿ ಲೇಡಿ? ನಿಮ್ಗಿಂತ ಚೆನ್ನಾಗಿಲ್ಲ ಸೀರೆ ಉಟ್ಕೊಂಡ್ರೆ ನಾನು.
ಹೋಗ ನನ್ನ ಮಗ ಕಡೆ ಹೋಗು, ಹೋಗು.
ಏ ಮುಚ್ಚೆ ನೋಡಿ ಸೀರೆ ಹೆಂಗಿದ್ದು.
ಕೊಡಮ್ಮ, ಸೀರೆ ಉಟ್ಕೊಂಡು ಯಾಕೆ ನೋಡ್ತೀರ?
ನೆಕ್ಸ್ಟ್ ಚಾಲೆಂಜ್ ಏನಮ್ಮ? ಪಾತ್ರೆ. Guys, next challenge. Next ಯಾ ನೆಗ್ಗೆ ನಿಲ್ಸ್ಬಿಟ್ಟು ಹೇಳಮ್ಮ, ನೆಕ್ಸ್ಟ್ ಚಾಲೆಂಜ್ ಏನ್ ಮಾಡ್ಬೇಕು ಅಂತ. ಏನ ಕೊಡು ಬಟ್ಟೆ ಕೊಡು.
ಬಟ್ಟೆಗಳು ಮಾಡಿಸ್ಬೇಕು.
ಎಲ್ಲ ಬಟ್ಟೆಗಳು ಮಡ್ಸವಲ್ಲಮ್ಮ.
ಎಲ್ಲ ಕಡೆ ಮಡ್ಸು.
ವಾ ವಾ.
ನಮ್ಮ ಅಮ್ಮನಂತ ಅಮ್ಮ ಮಡ್ಸಿರೋ ಬಟ್ಟೆಗಳನ್ನೇ ತಿರ್ಗಾ ಮಡ್ಸಿಸ್ತಾ ಇರೋದು. ಮಾ ಬಿಡು ಸಾಕು. ಏಯ್.
ನೀಟಾಗಿ ಮಡ್ಸು.
ಇನ್ನೊಂದು ಮಾಡ್ಸಾರ? ಮಡ್ಸಿರೋ ಬಟ್ಟೆಗಳನ್ನೇ ನಮ್ಮಮ್ಮ ಮಡ್ಸಿಸ್ತಾ ಇರೋದು ನೋಡಿ. ಇಲ್ಲಿ ನೋಡಿ, ಎಲ್ಲ ಕರೆಕ್ಟಾಗಿ ಮಡ್ಸವೆ, ತಿರ್ಗಾ ಮಡ್ಸಿಸ್ತಾ ಇರೋದು ನೋಡಿ ಗೈಸ್. ಬಟ್ಟೆ ಮಡ್ಸೋದು ಹೆಂಗೆ ಅಂದ್ರೆ, ಇಲ್ಲಿ ನೋಡಿ ನನ್ನ ಈ ತರ ಬಟ್ಟೆ ಮಡ್ಸ್ಬೇಕು. ಸಾಕ್ಬಿಡು ಅಷ್ಟೇ, ಇನ್ನೆಷ್ಟು ಬಟ್ಟೆ ಕೊಟ್ಟಿಯೇ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಬಟ್ಟೆ ಮಡ್ಸೋ ಪರಿಸ್ಥಿತಿ ಬಂದದೆ, ಅದು ಸೀರೆ ಉಟ್ಕೊಂಡು.
ಪಕ್ಕದಲ್ಲಿ ವಿಜಯ್ ಸೀರೆ ಉಟ್ಕೊಂಡು ಕರ್ಕೊಂಡು ಹೋಗು.
ಅದು ವಿಜಿ ಬರ್ಲಿ ಗೈಸ್, ವಿಜಿ ನಾನು ಇಬ್ರು ಸೀರೆ ಉಟ್ಕೊತೀವಿ.
ಹಾ.
ನನ್ ಜೊತೆಗೆ ಅವನು ಕಂಪ್ನಿ ಇರ್ಲಿ. ಅಮ್ಮ ನೋಡಿ ಎಷ್ಟು ಬೇಗ ಮಡಿಸ್ತಿ ಬಟ್ಟೆ.
ನೀಟಾಗಿ ಮಡ್ಸಿ ಹಾಕೊಂಡ್ ಸರತ್ತು ನಾನು ತಿರ್ಗಾ.
ಅಲ್ಲಿ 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 ಎಂಥ ದುರ್ಬುದ್ಧಿ.
ಎಲ್ಲಾನು ಆ ಥರ ಹಿಂಗ ಮುದ್ರ ಹಿಂಗ ಹಿಂಗ ಬಟ್ಟೆ ಮಡ್ಸೋದು ತೋರ್ಸ್ಲಾ ಎಲ್ಲಾನು ಕಾಮೆಂಟ್ ಅಲ್ಲಿ ಯಾರು ಚೆನ್ನಾಗಿ.
ಎಂತ ಅಮ್ಮ. ಅಯ್ಯೋ ನೀನ್ ಸೀರೆ ಎಲ್ಲ ಬಿಚ್ಚಾಕಿದ್ಯಾ? ಬಿಚ್ಚಾಕಿಲ್ಲ ಮಗಳೇ ಪಾಪ.
ಜ್ಞಾನವಿ, ಈ ಬೀದಿಗಳು ಹೋಗ, ಆ ಬೀದಿಗಣ್ ಬರ್ತಾನೆ, ಕರ್ಕೊಬರ್ಬೋನ ಇವನ್ನ ಜೊತೆಗೆ ಹೋಗಿ ಬನ್ನಿ ನೀನು. ಈ ಬೀದಿಗಣ್ ಹೋಗಿ ಮುಂದಗಡೆ ಗಣ್ ಬರಗಿ ಸರತು ನೀನು. ಹಿಂಗ್ ಕಣ್ ಮಾತ್ರ ಈಗ ಹಾಕ ಕುತ್ಕೊಬಿಡ್ತಾಳ. ತೆಗಿ ಕೈಯ. ಈ ಕಡೆ ಬೀದಿ ಹೋಗು, ಆ ಕಡೆ ಬೀದಿಗಣ್ ಬಾ. ಮೌಲಿ ಇವರು ನಿನ್ ಫ್ರೆಂಡ್ ಅವಳಲ್ಲ, ಅವ್ರ ಮನೆಗಣ್ ಬಾ.
ತೆಗಿಲ್ಲ ತೆಗಿಲ್ಲ ತೆಗಿಲ್ಲ, ತೆಗಿಬಾರ್ದು ಅಂದ್ರೆ ತೆಗಿಲ್ಲ. ಜ್ಞಾನವಿ ಅವ್ರ ಮಮ್ಮಿ ಸಂತೂರ್ ಮಮ್ಮಿ ಅಂತೆ. Saying yes to Santoor mummy ಮಾಡು ಜ್ಞಾನವಿ ನೀನು. ನಿಮ್ಮ ಅಮ್ಮ ಏನ ಹೇಳುತ್ತೆ?
ತಿರ್ಗಾ ಒದರ್ತಿ.
ಅಮ್ಮ ಇರಮ್ಮ ಸುಮ್ನೆ. ಹೇ.
ಚೆನ್ನಾಗಿ.
ವಾ, ಇರ ಸಸಾಂಕು ನೀನ್ ಸುಮ್ನೆ.
ಚೆನ್ನಾಗಿ ಬಂದಿಲ್ಲ.
ವಾ.
ಏನ್ ಮಾಡಿದ್ರು ಮಾಡ್ಸಕ್ಕಾಗಲ್ಲ.
ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ.
ಅವ್ರ ಅಪ್ಪನ್ ಕಡೆ ಇರೋದು ಗೈಸ್. ಇಲ್ಲಿ ನೋಡು ಬೈ, ಇಲ್ಲಿ ಹೆಂಗ್ ಸೀರೆ ಉಟ್ಕೊಂಡು ಅಂತ.
ಥೂ, ಹೆಣ್ಮಕ್ಳು ಉಟ್ಕೊಂಡಂಗ್ ಉಟ್ಕೊಂಡವನ ಮಗ್ಲೇ ಅಲ್ವಾ?
ಯಾ ಅದ್ಗೆಡ್ಸೋದು ಧ್ಯಾನ ಬಿ ಎಲ್ಲಾನು ಪುರ.
ಹೊಡ್ದಾಕ್ಬಿಟ್ಟು ಮುಡ್ಸಿದ್ರಲ್ಲ ಅದ್ ಹೇಳ್ಸಿದ್ರೆ.
ಸೇಯಿಂಗ್ ಎಷ್ಟು ಶಶಿಕಲಾ ಅಮ್ಮ ಅಲ್ಲ, ಸೇಯಿಂಗ್ ಎಷ್ಟು ಜ್ಞಾನವಿ ಮಾಡು. ಅಲ್ಲೇ ಬಿದ್ದೋಯ್ತು.
ಜ್ಞಾನವಿ ಚಾಲೆಂಜ್ ಕೊಡಕ್ ಬರಲ್ವಲ್ಲ, ಜ್ಞಾನವಿ ಮಾಡಲ್ಲ.
ಇಲ್ಲ, ಒಂದಿನ ನೋಡ್ಕೊಳ್ಳೋದು ಫುಲ್ ಡೇ.
ಹಾ, ಎನ್ನ ಜ್ಞಾನವಿ ನಾನ್ ನೋಡ್ಕೋಬೇಕು ಅಂತನಾ? ಗೈಸ್, ಜ್ಞಾನವಿ ಅವ್ರ ಅಮ್ಮ ಏನ್ ಚಾಲೆಂಜ್ ಕೊಡ್ತಾವ್ರೆ ಅಂದ್ರೆ, ಜ್ಞಾನವಿ ನಾನೇ ಒಂದ್ ದಿವಸ ಪೂರ್ತಿ ನೋಡ್ಕೋಬೇಕು ಅಂತ.
ಎಣ್ಣೆ ಉಣ್ಸೋದ್ರಿಂದ, ಅವಳು ತಿಕ್ಕ ತೊಳೆಯೋದ್ರಿಂದ,
ಚಾನ್ಸೇ ಇಲ್ಲ, ನೋ ವೇ.
ಅವಳು ಬಾತ್ರೂಮ್ ಹೋಗ್ಸೋದ್ರಿಂದ ಎಲ್ಲರೂ ನೀನೇ ಮಾಡ್ಬೇಕು.
ಬಿಡೆ, ಸೀರೆ ಎಲ್ಲ ಎಳಿತೀನಿ ಕತ್ತೆ.
ದ್ರೌ
ಲಾ, ಬೇಗ ಬಲ.
ಯಾರು?
ನನ್ ಮಿಸ್ಸಸ್. ಯಾಕೆ ಹೆಂಗ್ ಬಟ್ಟೆ ಎಲ್ಲ ತಕ್ ತಕ್ ನಿಸಿತಿದ್ಯಾ? ಎಷ್ಟ್ ಕಿಸ್ರ ಮಗ ಸೇರ್ಸಾಕ್ತೀನಿ ನನಗೆ.
ಹೊಡೆದ್ಬಿಡ್ತಾನ, ಸರಿ ಇಲ್ಲ.
ಗೊತ್ತು ತಾನೆ? ಬಟ್ಟೆ ಎಲ್ಲ ಮಡ್ಸೈತೆ ಗೈಸ್. ನಮ್ಮಮ್ಮ ಎಲ್ಲ ಹೆಚ್ಚು ಮಾಡಿಸ್ತಾರೆ. ಜ್ಞಾನವಿ ತಕ್ ತಕ್ ಎಸಿತಿದ್ಲು.
ಅಯ್ಯೋ.
A few moments later.
Guys, ಈ ಚಾಲೆಂಜ್ ಮುಗೀತು. ನೆಕ್ಸ್ಟ್ ಚಾಲೆಂಜ್ ಹೇಳಮ್ಮ, ಏನ್ ಮಾಡೋದಂತ.
ಈ ಕಡೆ ಬಿದ್ದಿದೆ, ಆ ಕಡೆ ಬಿದ್ದರೆ ಉಂಡಾಕ್ಬೇಕು.
ಬಾತ್ರೂಮ್ ತೊಳಿಬೇಕು, ಸ್ನಾನ ಮಾಡ್ಬೇಕಲ್ಲ, ಏನ್ ಮಾಡೋದು?
ಬೇಡ ಹಂಗಾರೆ ಬಾತ್ರೂಮ್ ತೊಳಿ.
ಮನೆ ಒರ್ಸ್ ನಡಿ.
ಜ್ಞಾನವಿ ಹೆಲ್ಪ್ ಮಾಡ್ತಾರೆ.
ಗೈಸ್, ನೆಕ್ಸ್ಟ್ ಚಾಲೆಂಜ್ ಮನೆ ಒರ್ಸೋ ಚಾಲೆಂಜ್. ಬನ್ನಿ.
ಜ್ಞಾನವಿ ಹೆಲ್ಪ್ ಮಾಡ್ತಾರೆ, ನಡೀರಿ.
ಹೋಗಲ್ಲಿ ಬಕೆಟ್ ನೀರ್
ಈಚೋರಿಂದ ಆಚೋರಿ ಬೀದಿಗಳು ನಡ್ಕ ಬರೋ ಚಾಲೆಂಜ್ ಲಾಸ್ಟ್ ಅಲ್ಲಿ ಮಾಡ್ತೀನಿ. ಅದು ಸಿಕ್ಕಾಪಟ್ಟೆ ಹೆಂಗಿರುತ್ತೆ ಅಂದ್ರೆ ಊರ್ ಜನ ಎಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆ ಚಾಲೆಂಜ್ ಆಮೇಲೆ ಮಾಡ್ತೀನಿ. ಇವಾಗ ಮನೆ ಒರ್ಸೋ ಚಾಲೆಂಜ್ ಗೈಸ್. ಮನೆ ಒರ್ಸಕ್ಕೆ ಏನಾದ್ರು ಏನೇನ್ ಬೇಕಮ್ಮ ಇದು ಮನೆ ಒರ್ಸಕ್ಕೆ?
ನೀರ್ ನಲ್ಲಿ ಬಕೆಟ್ ಅದ ತಕೋ, ಮನೆ ಒರ್ಸ ಕಡ್ಡಿ ಆಚೆದ ತಕೋ.
ಬಾ ಬಲ. Cameraman never dies. Guys, ಇವಾಗ ಮನೆ ಒರ್ಸ್ಬೇಕು. ಬಾ ಚಿನ್ನ ಮಗಳು, ಹೆಲ್ಪ್ ಮಾಡುವ.
ಹೆಲ್ಪ್ ಮಾಡು, ಹೆಲ್ಪ್.
ನೀರು ತಿರ್ಗಿಸ್ಕೊಂಡು ಮನೆ ಒರ್ಸ್ತೀನಿ ಗೈಸ್. ಈ ಚಾಲೆಂಜ್ ಹೆಂಗೈತೆ ಕಮೆಂಟ್ ಮಾಡಿ. ನಮ್ ಜ್ಞಾನವಿ ನೋಡಿ ಗೈಸ್, ಯಾವ ರೇಂಜ್ ಫೋಟೋಗ್ರಫಿ ಮಾಡ್ತವ್ರೆ ಅಂತ. ಗೈಸ್, ಇವಾಗ ಮನೆ ಒರ್ಸೋ ಮ್ಯಾಟ್ ಇಸ್ಕೊಂಡು.
ಮ್ಯಾಟ್ ಅಲ್ಲ ಅದು, ಮಾಪು.
ಯಾರ ಯಾರು ನನ್ನ ಅಂಟ್ರ? ಏಯ್, ನಾನು ಯಾವ ಚಾಲೆಂಜ್ ಮಾಡ್ತೀವಿ ಯಾರೋ ಬಂದವ್ರಂತೆ.
ಆಯ್ತು.
ಮಗ ತೋರ್ಸಿದ್ರೆ ಸರಿ ಅಂತ. ನಮ್ಮ ಮನೆಗೆ ಯಾರೋ ನೆಂಟರು ಬಂದವ್ರೆ ಪ್ರಿಂಟ್ ಕೊಡಕ್ಕೆ ಅಂತ. ಅಯ್ಯೋ, ನಮ್ ಜ್ಞಾನವಿ ವಿಡಿಯೋ ಮಾಡ್ತಾರೆ ಅಷ್ಟೇ ನೋಡ್ರಪ್ಪ.
ಹಾ, ಮಾಡು. ಏ, ನಿಜ ಚೆನ್ನಾಗ್ ಮಾಡ್ತಾಳ. ಶಶಾಂಕುಗಿಂತ ಜ್ಞಾನವಿನೇ ಚೆನ್ನಾಗ್ ಮಾಡ್ತಿರೋದು.
ಐಸ್ ಯಾರ ಬಂದವರಲ್ಲಿ ಅದಕ್ಕೆ ಇದ್ರ ಕಣ್ಣು ನಿಂತಿ ಅಂತಾನೆ ಸುಬ್ಬಂತರ.
ಏನ್ ಗುರು ವ್ಲಾಗ್ ಮಾಡೋದ್ ನೀನು? ಹೋದ್ರಾ?
ಹಾ, ಹೋದ್ರು ಹೋದ್ರು.
ಗೈಸ್, ಇವಾಗ ಮನೆ ಒರ್ಸಮ್ಮ ಬನ್ನಿ.
ನೀರು ಜ್ಞಾನವಿ.
ಮನೆ ಒರ್ಸೋದು ಹೆಂಗೆ ಅಂದ್ರೆ, ಇಲ್ಲಿ ನೋಡಿ, ಫಸ್ಟ್ ಹಿಂಗೆಲ್ಲ ಹಚ್ಕೋಬೇಕು.
ಎಲ್ಲ ನುಣ್ಣಗ ಕ್ಲೀನ್ ಮಾಡ್ಬೇಕು.
ಸೀರೆ ಎಲ್ಲ ತ್ಯಾವ ಆಗೋಯ್ತಲ್ಲಪ್ಪ, ಹೆಣ್ಮಕ್ಳೆಲ್ಲ ಅದ್ ಹೆಂಗ್ ಕೆಲಸ ಮಾಡೋ ಕಾಣೆ.
ಅದಕ್ಕೆ ಅವ್ರು ನೀಟಾಗಿ ನೀಟಾಗ ಬಿಸಾಕ್ಬಿಡು.
ಥೂ, ಇವಾಗ ತಾನೇ ಹಿಂಡ್ಬಿಟ್ಟು ತಿರ್ಗಾ ಒಳಗೆ ಸುರ್ದಿ.
ನೀರೆಲ್ಲ ನೀಟಾಗಿ ಇಡು.
ಎಂಟು.
ಚೆನ್ನಾಗಿ ಒರ್ಸು ಮನೆಯ.
ಸರಿ.
ಏ, ಮೊದ್ಲು ಕಸ ಎತ್ತಕು.
ಏ, ಸಾಕಾಯ್ತು.
ಇಲ್ಲಿ ನೋಡು ಇಲ್ಲಿ.
ಮನೆ ನೋಡಿ, ಎಷ್ಟು ಕ್ಲೀನ್ ಆಗಿ ಮನೆ ಕಸ ಗುಡ್ಸೋನಿ, ಇವಾಗ ಮನೆ ಒರ್ಸ್ತವನಿ ಅಣ್ಣ. ಇಂಥ ಮಗ ಎಲ್ಲಿ ಸಿಗ್ತಾನೆ ಸಿಗಲ್ಲ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನನಗೆ ಹಿಂಗ ಹೊಡೆದ್ಬಿಡ್ತೀನಿ.
ನೀವಿ ಸಿದ್ದಪ್ಪಾಜಿ ಕಂಡ ಎದೊಳೆ ಜ್ಞಾನ ಮಗಳೇ ಬಾವುಸಿ.
ರೂಮ್ಗಳೆಲ್ಲ ಬರೀ ಹಾಲಲ್ಲ ರೂಮ್ಗಳು, ಬಿಲ್ಡಿಂಗು.
ವಾಗಲೇ.
ನೀ ಹೇಳು ಮಮ್ಮಿ, ನೀನು ಕಡಪ ಕಚ್ಕೊಂಡಿದ್ಯಾ?
ನೀನ್ ನೋಡು ದಿವ್ಯಾ, ಎಸ ಚಾನ್ಸ್ ತಗೋದ ನೋಡಮ್ಮ, ಸಿಕ್ಕಿದೆ ಚಾನ್ಸ್ ಅನ್ಕೊಂಡು ಮನೆ ಮತ್ತು ನಿಂಗೆ ಬೇಕು. ನಮ್ ನೆನೆಗೆ ಊಟ ಹಾಕ್ಬಿಟ್ಟು ಅವಳೇ ಅಡುಗೆನ ಮಾಡ್ಕೊಟ್ಬಿಡಂತೆ.
ನೀನ್ ಮನೆ ಒರ್ಸೋದು ಹೆಂಗ? ನೀನು ಮನೆ ಒರ್ಸು. ಯಾವಾಗ?
ದೊಡ್ಡ ಮೇಲೆ ಓಡಿಸ್ತಾನೆ.
ದೊಡ್ಡ
ದೊಡ್ಡೋಳಾದ್ಮೇಲೆ ಈಗ ಚಿಕ್ಕವಳ ದೊಡ್ಡೋಳೆ ನೀನು.
ಇವಾಗ ಏನ್ ಬಾರಿ ಮೂರ್ ಕತ್ತೆ ವಯಸ್ಸಾಗದೆ.
ಅಂತ ಅವತ್ತು ಅವ್ರ ಅಪ್ಪನ ಜೊತೆ ನಾನೇ ಈಗ ಚಿಕ್ಕವಳ ದೊಡ್ಡೋಳ ನೀನು ಅಂತಿದೆ.
ಅಮ್ಮ, ಆಯ್ತು ಕಣಮ್ಮ, ಮನೆ ಒರ್ಸಿ.
ಚೆನ್ನಾಗಿ ಒರ್ಸು ನೀಟಾಗಿ ಸರಿ.
ವಾ, ಇನ್ನೆಷ್ಟು ವರ್ಷ ನಿಂಗೆ? ಗಣೇಶನ ಬಾಬುಸಿ ಒರ್ಸ್ಕೊಡು ಮಗ್ಲೆ.
ಪಾತ್ರೆಗಳಿದ್ದು ನೋಡ್ತೀನಿ, ಹಾಕ್ತೀನಿ.
ಪಾತ್ರೆ ಬೆಳಗ್ಸೋ ಪ್ಲಾನ್ ಗೈಸ್ ಇವಾಗ. ಇವತ್ತು ಮನೆ ಕೆಲಸ ಎಲ್ಲ ನನ್ನ ಕೈಲೇ ಮಾಡಿಸ್ಕೊಡ್ತೀನಿ ನಮ್ಮಮ್ಮ. ಪಾತ್ರೆ, ಓಹೋ, ಅಲ್ಲಿ ಪಾತ್ರೆ ತಗೋಯ್ತಾ ಅವಾಗಲೇ ಹತ್ತು ರೂಪಾಯಿ ಒರ್ಸಿ. ಮನೆ ಒರ್ಸಾಯ್ತು ಗೈಸ್. ನೋಡಿ ಗೈಸ್, ಎಷ್ಟು ನೀಟಾಗಿ ಮನೆ ಒರ್ಸೋನಿ ಅಂತ. ನಮ್ಮಮ್ಮನೂ ಇಷ್ಟು ಚೆನ್ನಾಗಿ ಒರ್ಸ್ತಾರೆ ನೋಡಮ್ಮ.
ಫ್ಯಾನ್ ಹಾಕ್ಬಿಡು ಆಡ್ಕೊಳ್ಳಿ.
ಮಾಡಿದ್ರೆ ಕೆಲಸನ ಸರ ನೀಟಾಗಿ ಮಾಡು ಮಾಡಿದ್ರ. ಆಚೆ ಕೂತ್ಬಿಟ್ಟು ತೊಳ್ಕೊಂಡು ಬಕೆಟ್ ಮಾಡ್ಕೊಂಡು ನೀರ್ ಬಂದ.
ಏ, ಇಲ್ಲೆಲ್ಲ ನೀರು ಚೆಲ್ಬಿಟ್ಟೆ, ಒರ್ಸ್ತಾ ಇಲ್ಲೆಲ್ಲ ಮೆಟ್ಟೆತ್ಬಿಟ್ಟು.
ಏಯ್, ಏನ್ ಒರ್ಸ?
ಏಯ್, ಒರ್ಸ್ಲಾ.
ನೀನ್ ಹೇಳಿದ್ದೇನೆ ಅಂತ ಹೇಳ್ಬೇಕಂತೆ.
ಮಮ್ಮಿ, ಇಲ್ಲೆಲ್ಲ ಇಲ್ಲಿ ಮ್ಯಾಟ್ ಎಲ್ಲ ನೀ ಎತ್ಬಿಟ್ಟು ಎಲ್ಲ ನೀರು ಚೆಲ್ಬಿಟ್ಟೆ, ಇಲ್ಲೇ ಒರ್ಸಿಸು.
ಒರ್ಸ್ಲಾ ಚೆನ್ನಾಗಿ.
ಒರ್ಸ್ಲಾ, ಹೇಳ್ತಲ್ಲ ಮಮ್ಮಿ, ಒರ್ಸ್ಲಾ ಈಗ. ಒರ್ಸ್ಲಾ, ಇಲ್ಲಿ ನೀರೆಲ್ಲ ಚೆಲ್ಲದಲ್ಲಿ.
ಇಂಟು ಚೆನ್ನಾಗಿ.
ಇಂಥವ್ನಿ ಕಣಮ್ಮ.
ಒರ್ಸು ಇಲ್ಲಿಂದ ಇಲ್ಲಿಂದ.
ಹಿಂದಿಂದ ಬರ್ಬೇಕು.
ಒರ್ಸೋದಲ್ಲಮ್ಮ, ಇಂಗ್ಲೀಷ್ ತಮ್ಮ ಒರ್ಸೋರು. ಸೀರೆ ಉಣ್ಕ ಗಿಡ್ಕ ಎಲ್ಲಿ ಉಡ್ಕ ಗಿಡ್ಕ ಎಲ್ಲಿ ಬಿದ್ದೋದನ್ನು ಭಯ ಆಯ್ತು.
ಪೂರ್ತಿ ಒರ್ಸು ಸರ್ ನೀಟಾಗಿ.
ಅಮ್ಮ.
A few moments later.
Guys, ಇವಾಗ ಪಾತ್ರೆ ಬೆಳಗುವ ಸಮಯ. ಕಂಡಾಯದ ಒಳಗೆ.
ಮಮ್ಮಿ, ಬರೀ ಎರಡು ಎರಡು ಮುಡುಗಿದೆಯಲ್ಲ ಮಮ್ಮಿ.
ಮನೇಲಿರೋ ಪಾತ್ರೆ ಎಷ್ಟಿರ್ತೋ ಅಷ್ಟು ಮಡಗ್ಬೇಕು.
ಎಲ್ಲ ನಿಂತ್ಕೊ ಬರೋಗು.
ಓಹೋ, ಜ್ಞಾನವಿ ನೋಡಪ್ಪ ಹೆಂಗ್ ಬಂದಿದೆ ಹುಡ್ಕೊಂಡು ನೋಡಕ್ಕೆ.
ನೀನ್ ತೊಳ್ಕೊಂಡೋಗು, ಒಂದ್ ಬೆಳಿ ಕೊಟ್ಟು ಹೋಗು.
ಮಚಿನಿ, ನೀನ್ ತೊಳ್ಕೊಂಡು ನಾನು ಬೆಳಿ ಕೊಡ್ತೀನಿ.
ತೊಳೆಯಲ್ಲ ನೀನು.
ಬಾ ಮಗಳೇ.
ನಂಗೆ ಚೆನ್ನಾಗಿ ತೊಳೆಯಕ್ ಬರಲ್ಲ ನಾನು.
Secrets I had in my heart, baby, I just wanna
ಚಂದ ಬೆಳಗೋದ, ಬೆಳಗಾಕ್ಬೇಕು, ನಿನ್ನಂಗ್ ಕರ್ಗಾಗ್ಬಿಡದ.
ನನ್ನಂತ ಮಗ ಎಲ್ಲಿ ಸಿಗ್ತಾನೆ ನಿನಗೆ ಸಿಗಲ್ಲ.
ಜುಟ್ಟು ಕಟ್ಬೇಕಾಯ್ತು ಒಂದ ಲಿಪ್ಟಿಕ್ ಹಾಕಿ ಹಣೆ.
ಹೇಗೆ?
ಅಮ್ಮನ ಒಂದು ಲಿಪ್ಟಿಕ್ಕು ಅಡಬಿಟ್ಟು ಎಲ್ಲ ತಂದ್ಬಿಟ್ಟು ಇಕ್ಬೇಕಾಯ್ತು.
ರೆಡಿ ಮಾಡಿ ನನಗೆ ತಕೊಂಬಂದು.
ಆಮೇಲೆ ಜುಟ್ಗೆ ಜಡೆ ವಾ.
ಲಿಪ್ಸ್ಟಿಕ್ ತಗೊಬರಕ್ ನಮ್ಗೆ. ಇಲ್ಲ, ಅವ್ರು ಮಾತಾಡ್ದಾಗ ಅವ್ರು ತಗಿಡಿ, ನಾನ್ ಮಾತಾಡ್ದಾಗ ನಾನ್ ತಗಿಡಿಯಣ. ಪಾತ್ರೆ ಬೆಳಗ್ಗೆ ಸಿಕ್ಕಾಪಟ್ಟೆ ಕಷ್ಟ. Secrets I had in my heart, baby, I
ಬಂದು ಧ್ಯಾನವೇ ಲಿಪ್ಸ್ಟಿಕ್ಕು ಎಲ್ಲ ತಗೊಂಡು.
ನಮ್ಗೆ ಗೊತ್ತಿಲ್ಲ ಕಣಪ್ಪ, ತಂದೋಳ.
ಏನಕ್ಕೆ ತಂದಿದ್ಯಾ?
ನೀನ್ ರೆಡಿ ಮಾಡ್ಕೊಂಡು.
ಓ, ಕೋಣೆ ಚಾಲೆಂಜ್.
ಏ, ಮಾಡಿಸ್ಕೊ.
ತೋರ್ಸೋ ಧ್ಯಾನವಿ, ಏನೇನು ತಗೊಂಡಿದೆ?
ಜ್ಞಾನವಿನೇ ಮಾಡ್ತಾಳೆ.
ಅದೊಂದು ಲಿಪ್ಸ್ಟಿಕ್ ಒಂದು.
ಕ್ರೀಮ್ ಹಾಕ್ಸಿ ಜ್ಞಾನವೇ ರೆಡಿ ಮಾಡೋದು, ಅದು ಮಾಡಿಸ್ಕೋಬೇಕು ನೀನು ಸರತ್, ಅದು ಗೊತ್ತಿಲ್ಲ ನಮ್ಗೆ.
ನೀನು ರೆಡಿ ಮಾಡ್ತೀಯ?
ಹ್ಮ್, ಈಗ ಪಾತ್ರೆ ಬೆಳಗಾದ್ಮೇಲೆ ಜ್ಞಾನವಿ ಕೈಲಿ ರೆಡಿ ಮಾಡಿಸ್ಕೋಬೇಕು. ಜ್ಞಾನವಿ, ಕ್ರೀಮ್ ಹಾಕಿ, ಪೌಡರ್ ಹಾಕಿ, ಲಿಪ್ಟಿಕ್ ಹಾಕಿ ಎಲ್ಲ ಕ್ಲೀನ್ ಮಾಡ್ಬೇಕು, ಆಯ್ತಾ?
ಓಕೆ ಓಕೆ, ಡನ್ ನಾನು.
ಹ್ಮ್, ಅದು ಹಾಕ್ಬೇಕು. ಹಾಕಿಸ್ಕೋಬೇಕು ಅಂತ ಹೇಳು. ಅವನು ಹಾಕಿಸ್ಕೋಬೇಕು ಚಿಕ್ಕಪ್ಪನ.
ನೈಲ್ ಪಾಲಿಶ್.
ಕೊಡು ಅಂತ.
ಅನ್ವರ್ಟ್ ಬೇಕಂತಾನವೇ ಬಳೆನೋ ಕೊಡಿ. ಒಂದೇನಲ್ಲಿ ಏನು ಈ ಕಡೆಗೆ ಇಲ್ಲ, ಅದು ಸ್ವಲ್ಪ ಈ ಕಡೆಗೆ ಇಲ್ಲ.
ಅಷ್ಟೇ.
ಹಿಡ್ಕೊ. ಸಿಕ್ಕಾಪಟ್ಟೆ ನಾಚಿಕೆ ಆಯ್ತು ಅದು ನಂಗಂತೂ. ಹೋಗಕ್ಕೆ ಒಂಥರ.